ಓ ಏನಲ್ಲ ಪರಮೇಶಿ, ಅಬ್ಬಾ ಅಬ್ಬಾ ಅಬ್ಬಾ, ಛತ್ರಿ ಗಿತ್ರಿ ಇಟ್ಕೊಂಡೆಲ್ಲ ಹೊಲ್ಟಿಯಲ್ಲೋ, ಎಲ್ಲ ಹೋಗ್ತಿರೋದು? ಆ ಏನ್ ಅಪರೂಪ ಆಗ್ಬಿಟ್ಟೆ, ಕಾಣಿಸ್ತಾನೆ ಇರಿಲ್ಲ. ಹೋಗಿದ್ದಲ್ಲ ಪರಮೇಶಿ, ಕಾಣಿಸ್ತಾನೆ ಇರಿಲ್ಲ. ಆ ಎಲ್ಲಿ ನೆಂಟ್ರ ಮನೆಗೆ ಹೋಗಿದ್ದಲ್ಲ?
ಸುಮ್ಕಿರ್ರಿ ಗೌಡ್ರ, ನೀವು ಚೆನ್ನಾಗಿ ಮಾತಾಡ್ತೀರಾ. ನೀವು ನೆಂಟ್ರ ಮನೆಗೆ ಏನಕ್ಕೆ ಹೋಗೋಣ? ಹ್ಞೂ, ಮೊದ್ಲಂದ್ರೆ ಒಂದ್ ರೇಟು ನೆಂಟ್ರ ಮನೆಗೆ ಅಲ್ಲಿ ಇಲ್ಲಿ ಹೋಗ್ತಿದ್ದೆ, ಮಗಳೂರಿಗೆ ಮಗನ ಹತ್ರ ಎಲ್ಲ ಹೋಗ್ತಿದ್ದೆ. ಇವಾಗ ಹಂಗೆಲ್ಲ ಹೋಗಕ್ ಆಗಲ್ ಕಣ್ರಿ ಗೌಡ್ರೆ. ಹಸುಗಳು ಬೇರೆ ಮಾಡ್ಕೊಂಡಿದ್ದೀನಿ ನೋಡ್ರಿ, ಎರಡು ಸೀಮೆ ಹಸುಗಳು ಮಾಡ್ಕೊಂಡಿದ್ದೀನಿ. ಹ್ಞೂ, ಅಯ್ಯ ಅವುಗಳಿಗೆ ಮೇಯ್ಸ್ಕೊಂಬರೋದು, ತೋಟದ ಹತ್ರ ಬಿಟ್ಕೊಂಡು ಹೋಗ್ಬಿಟ್ಟು ಮೇವು ಕುಯ್ಕೊಂಬರೋದು, ಅವುಗಳಿಗೆ ಹಾಲು ಕರಿಯೋದು, ಹಾಲು ಹಾಕ್ ಬರೋದು, ಅಯ್ಯ ಬರೀ ಅದೇ ಆಗೋಯ್ತು ನನಗೆ ದಿನ ಬಿಡಿ. ಅಂತದ್ರಲ್ಲಿ ನೀವು ನೆಂಟ್ರ ಮನೆಗೆ ಹೋಗಿದ್ದೆಲ್ಲ ಪರಮೇಶಿ ಅಂತ ಕೇಳ್ತಿದ್ರಲ್ರಿ ಗೌಡ್ರೆ, ಇದೊಳ್ಳೆ ಸರಿ ಆಗೋಯ್ತು ಕಣಿ ಹೇಳ್ರಿ. ಹ್ಞೂ.
ಓಹೋ ಹೋ ಹೋ, ಪರವಾಗಿಲ್ಲ ಕಳ್ಳ ಪರಮೇಶಿ, ಹಂಗಾರೆ ಹಸ್ಕುಳ್ ಬೇರೆ ಮಾಡ್ಕೊಂಡಿದೀಯನಪ್ಪ. ಆ ನನಗೆ ಗೊತ್ತೇ ಇಲ್ಲ ಕಣ್ ನೋಡೋ ವಿಚಾರನು, ನೀನು ಹಸ್ಕುಳ್ ತಗೊಂಬಂದಿರೋದು. ಆ ನೋಡ ನೋಡ ಲೆಕ್ಕ ಹಾಕ. ಪರವಾಗಿಲ್ಲ ಕಳ್ಳ ಪರಮೇಶಿ, ನೀನು ಒಂಥರ. ಆ ನಿನ್ಗೇನ್ಲ ಕಡಿಮೆ ಆಗೈತೆ ಅಂತದು? ಮಗ ನೋಡಿದ್ರೆ ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ. ಹ್ಞೂ, ಮಗ್ಳುನು ಚೆನ್ನಾಗಿದ್ದಾಳೆ, ಖರ್ಚು ವೆಚ್ಚಕ್ಕೆಲ್ಲ ನೋಡ್ಕೊಳ್ತಾಳೆ ಮಗಳು. ಆ ಎಲ್ಲ ತೋಟದಲ್ಲೆಲ್ಲ ಕಾಯಿ ಪಾಯಿ ಎಲ್ಲ ಬೀಳುತ್ತೆ, ಚೆನ್ನಾಗಿದ್ದಾನೆ. ಎಲ್ಲ ಕೊಬ್ಬರಿ ಗಿಬ್ರಿ ಎಲ್ಲ ಮೊನ್ನೆ ಇನ್ನೊಂದು ಮಾರ್ಕೆಟಿಗೆ ಹಾಕಿ ಬಂದಿದ್ಯಾ, ಒಳ್ಳೆ ರೇಟು ಸಿಕ್ಕೈತೆ. ಅಂಥದ್ರಲ್ಲಿ ನೀನು ತಿರ್ಗಾ ನೀನು ಆ ಸ್ಕೂಲ್ನ ಬೇರೆ ಮಾಡ್ಕೊಂಡಿದ್ದೆ ಅಂತ ಹೇಳ್ತಿದ್ಯಲ್ಲ, ಪರವಾಗಿಲ್ಲ ಕಣಿ ಹೇಳು. ಆ ನೀನು ಬಲು ಬುದ್ಧಿವಂತಾಗಿ ಕಳ್ಳ ಪರಮೇಶಿ, ಸುಮ್ಕೆ ಯಾಕೆ ತಿರ್ಗಾಡೋದು ಅಂತ ಅಲ್ವಾ? ಆ ಏನೋ ಒಂದು ಮಾಡ್ತಿದೀಯಪ್ಪ, ಮಾಡು ಮಾಡು, ಒಳ್ಳೇದಾಗ್ಲಿ ಹಂಗ. ಹ್ಞೂ, ಅಲ್ಲ ಕಳ್ಳ, ನನಗೆ ಗೊತ್ತೇ ಇಲ್ಲ ನೀನು ಆ ಸ್ಕೂಲ್ ತಗೊಂಬಂದಿರೋ ವಿಚಾರನ. ಎಷ್ಟು ದಿವಸ ಆಯ್ತು ತಗೊಂಬಂದು? ಆ
ಇದ್ಯಾಕ್ರಿ ಗೌಡ್ರಿ ಹಿಂಗ್ ಮಾತಾಡ್ತೀರಾ? ನಿಮ್ಗೆ ಹಂಗಾರೆ ಗೊತ್ತಿಲ್ಲ ಅಂದ್ರೆ ನಾನು ಹಸ್ಗಳು ತಗೊಂಬಂದಿರೋದು? ಆ ಅಲ್ಲ, ತಿಂಗಳ ಮೇಲೆ ಆಯ್ತಲ್ರಿ ಗೌಡ್ರೆ ನಾನು ಹಸ್ಗಳು ತಗೊಂಬಂದು. ಹ್ಞೂ, ನಮ್ ರಂಗಜ್ಜಂಗನೆ ಕರ್ಕೊಂಡು ಹೋಗಿದ್ದೆ ತಗೊಂಬರಕ್ಕೆ. ಹ್ಞೂ, ಒಂದು ಜರ್ಸಿ ಹಸ ಐತೆ, ಇನ್ನೊಂದು ಮಾಮೂಲಿ ಪ್ಯೂರ್ HF ಐತೆ. ಹ್ಞೂ, ಎರಡು ಹಾಲು ಕೊಡ್ತಿದ್ದಾವ್ ಕಣ್ರಿ ಗೌಡ್ರೆ. ಹ್ಞೂ, ಒಳ್ಳೆ ಹಾಲು ಹಾಕ್ತಿದ್ದೀನಿ. ಬೆಳಿಗ್ಗೆ ಎರಡು ಹಸುಗಳಿಂದ ಒಂದು 12 ಲೀಟ್ರು, ಸಂಜೆ ಒಂದು 11, 10:45, 10:30 ಹಂಗೆ ಬರುತ್ತೆ. ಹ್ಞೂ, ಹೆಂಗ ಜೀವನ ನಡೀತೈತ್ ಕಣ್ರಿ ಗೌಡ್ರೆ, ಆರಾಮಾಗಿದ್ದೀನಿ. ಹ್ಞೂ, ಏನಂದ್ರೆ ಮಂತವ ಕುಂತು ಕುಂತು ಬೇಜಾರಾಗಂಗ ಆಗ್ತಿತ್ತು ಕಣ್ರಿ ಗೌಡ್ರೆ. ಹ್ಞೂ, ಮನುಷ್ಯಂಗೆ ಏನಾದ್ರೂ ಒಂದ್ ದರ್ದಿರ್ಬೇಕು, ಏನಾರು ಒಂದ್ ಕೆಲಸ ಮಾಡ್ತಿರ್ಬೇಕು. ಇಲ್ಲ ಅಂದ್ರೆ ಏನೋ ಒಂಥರ ಇಲ್ದವೆಲ್ಲ ಕಾಯಿಲೆಗಳು ಅಂಟ್ಕೊಂಡ್ಬಿಡ್ತಾವ ಸುಮ್ನಿರಿ ಕುಂತು ಕುಂತು. ಹ್ಞೂ, ಅದಕ್ಕೆ ಯಾರ್ದ ನನಗೆ ಮನ್ಸು ಯಾಕ ತಡಿಲಿಲ್ಲ. ಹ್ಞೂ, ಬರೀ ದಿನಾಲೂ ಹೊಟ್ಟೆ ತುಂಬಾ ಊಟ ಮಾಡ್ಕೊಳೋದು ಕೂತ್ಕೊಳೋದು ಮಂತವ ಎಷ್ಟ್ ದಿವಸ ಅಂತ ಕೂತ್ಕೊಂಡ್ ಹೇಳ್ರಿ. ಹ್ಞೂ, ಪಾಪ ನಮ್ಮ ಹೆಂಗಸ್ರು ಹೇಳಿರು, ದಿನಾಲೂನು ಹೇಳ್ತಿದ್ರು ರೀ, ಎಲ್ಲಾರು ಹಸ್ಗುಳ್ನ ಮಾಡ್ಕೊಂತಾರೆ, ನಮ್ದು ತೋಟ ಐತೆ, ಹ್ಞೂ ಮೇವೆಲ್ಲ ಬೇಕಾದಷ್ಟೈತೆ ತೋಟದಲ್ಲಿ, ನಾವು ಒಂದೆರಡು ಹಸ ಮಾಡ್ಕೊಂಡು ಹೆಂಗ ನೋಡ್ಕೊಂಡ್ ಹೇಳ್ರಿ ಅಂತ ಹೇಳಿರು. ಅದಕ್ಕತ್ಲಾಗಿ ತಗೊಂಬಂದ್ರಿ ಕಣ್ರಿ ಗೌಡ್ರೆ. ಹ್ಞೂ ಗೌಡ್ರೆ, ಇನ್ನೊಂದು ನನ್ಗೇನು ಅಷ್ಟೇನು ಅದ್ರಲ್ಲಿ ಒಂದ್ ಸ್ವಲ್ಪ ಅನುಭವ ಕಡಿಮೆನೇನೆ. ಆದ್ರೆ ನಮ್ಮ ಹೆಂಗಸ್ರಿದಾರಲ್ಲ, ಮೊದ್ಲು ಅವ್ರ ಮನೇಲೆಲ್ಲ ಅವ್ರ ತವ್ರ ಮನೇಲೆಲ್ಲ ಹಾಲ್ ಕರಿಯೋದು ಸಾಕೋದೆಲ್ಲ ಮಾಡಿದಾಳೆ. ಹಂಗಾಗಿ ಅವಳು ಚೆನ್ನಾಗಿ ನೋಡ್ಕೊಂತಾಳೆ ಹಸ್ಗಳಿಗೆ ಮಾತ್ರ ಬಲು ಚೆನ್ನಾಗಿ ನೋಡ್ಕೊಂತಾಳ್ ಕಣ್ರಿ ಗೌಡ್ರೆ. ನಾನು ಹೋಗ್ಬಿಟ್ಟು ಈ ಕಡೆ ತೋಟತ್ತವ ಬೆಳಿಗ್ಗೆ ಎದ್ದಡ್ಕೆಲ್ಲ ಬಂದು ಹಸ್ಗಳನ್ನೆಲ್ಲ ಇಲ್ಲೇ ತೋಟದ ಹತ್ರ ಕಟಾಕಿ ಮೇವ್ ಗೀವ್ ಕುಯ್ಕೊಂಡು ಮಂತ ಹೋಗ್ತೀನಿ. ಇನ್ನು ಹಸ್ಗಳಿಗೆಲ್ಲ ಹಾಲು ಕರಿಯೋದೆಲ್ಲ ನಮ್ಮ ಹೆಂಗಸ್ರು ನೋಡ್ಕೊಂತಾರೆ. ಹ್ಞೂ.
ಏನಾರು ಒಂದ್ ಮಾಡ್ಬೇಕಣ್ ಹೇಳ ಪರಮೇಶಿ. ಹ್ಞೂ, ಕೆಲ್ಸಗಳು ಮಾಡ್ಬೇಕು, ಸುಮ್ನೆ ಅಂತ ಕುತ್ಕೋಬಾರ್ದು. ಹ್ಞೂ, ಅದೇಟಿದ್ರು ಅಷ್ಟೇ ಕಳ್ಳ ಪರಮೇಶಿ, ಭಗವಂತ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿದ್ದಾನಂದ್ಮೇಲೆ ಆರೋಗ್ಯ ಎಲ್ಲ ಚೆನ್ನಾಗಿದ್ರೆ ಏನಾರ ಕಾಯಿಲೆ ಗೀಲೆ ಏನಾರು ಆಗಿದ್ರೆ ಏ ಬೇಡ ಕಣ್ ಬಿಡು ಅನ್ಬೋದು. ಹ್ಞೂ, ಆರೋಗ್ಯ ಎಲ್ಲ ಚೆನ್ನಾಗಿದ್ದು ಮಂತವ ಸುಮ್ನೆ ಕೂತ್ಕೊಂಡು ತಿನ್ನೋದಂದ್ರೆ ಬಲು ಬೇಜಾರ್ ಕಣೋ. ಹ್ಞೂ, ಈಗ ನೀನ್ ಮಾಡ್ತಿದ್ಯಲ್ಲ ಬಲು ಉತ್ತಮವಾದ ಕೆಲ್ಸ. ನೀನೇ ಅಂತ ಅಲ್ಲ ಕಣ್ ಹೇಳು, ನಮ್ಮ ಹಳ್ಳಿ ಜನಗಳೇ ಅಷ್ಟೇ, ಮಂತಾವ್ ಕೂತ್ಕೊಂಡಂತೂ ಯಾವ್ದೇ ಕಾರಣಕ್ಕೂ ತಿನ್ನಲ್ಲ ಕಣ್ ಹೇಳು. ಹ್ಞೂ, ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾನೆ ಇರ್ತಾರೆ, ಕೆಲ್ಸ ಹುಡ್ಕೊಂಡ್ ಕೆಲ್ಸ ಹೊಲದಲ್ಲಿ ತೋಟದಲ್ಲಿ, ಹ್ಞೂ, ಹಸ್ಗುಳ್ನ ನೋಡ್ಕೊಳೋದು, ಮೇಕೆ ಕುರಿ ನೋಡ್ಕೊಳೋದು, ಅದು ಇದು ಮಾಡ್ತಾನೆ ಇರ್ತಾರೆ ವಿನ ಕೂತ್ಕೊಂಡಂತೂ ಯಾವ್ದೇ ಕಾರಣಕ್ಕೂ ಸುಮ್ನೆ ಆಗ ಇರಲ್ಲ ಸುಮ್ನಿರು. ಹ್ಞೂ, ಏನಾದ್ರೂ ಕೆಲ್ಸಗಳು ಮಾಡ್ತಾನೆ ಇರ್ತಾರೆ. ಹ್ಞೂ, ಸರಿ ಕಳ್ಳ ಪರಮೇಶಿ, ಈ ಕಡೆ ಎತ್ಲಾಗ ಹೋಗ್ತಿದ್ಯಾ? ಹಾ, ಈ ಕಡೆ ಅಲ್ಲಿ ತೋಟದ ಕಡೆ ಹೋಗ್ತಿದ್ಯಾ?
ಇಲ್ ಕಣ್ರಿ ಗೌಡ್ರೆ, ನಾನು ನಿಮ್ ತೋಟದ ಹತ್ರನೇ ಬರ್ತಿದ್ದೆ ಕಣಪ್ಪ. ಹ್ಞೂ, ನಿಮ್ಗೆ ಮಾತಾಡ್ಸೋಣ ಅಂತಾನೆ ಬರ್ತಿದ್ದೆ. ಅಷ್ಟ್ರಲ್ಲಿ ಹೆಂಗ ದಾರಿ ಅಡ್ಡಕ್ಕೆ ನೀವೇ ಸಿಕ್ಕಿರಿ ಕಣಿ ಹೇಳ್ರಿ. ಹ್ಞೂ,
ನಮ್ ತೋಟದ ಹತ್ರ ನನಗ್ ಹುಡ್ಕೊಂಡ್ ಬರ್ತಿದ್ದ ಅಲ್ವದಲ್ಲ ಪರಮೇಶಿ, ಇದ್ಯಾಕಲ್ಲ ಹಿಂಗೆ? ಹಾ, ನಮ್ ತೋಟದ ಹತ್ರ ನನಗ್ ಹುಡ್ಕೊಂಡ್ ಬರ್ತೀನಂತ ಬೇರೆ ಹೇಳ್ತಿದ್ಯಾ? ಯಾಕಲ್ಲ ಪರಮೇಶಿ, ಯಾಕೋ ಏನಾದ್ರೂ ಸಮಸ್ಯೆ ಏನಾರ ಆಗೈತಾ ಏನು? ಹಾ, ಹಂಗೇನಾರು ಆಗಿದ್ರೆ ಹೇಳಪ್ಪ, ಅದೇನ್ ಬಗೆಹರಿಸ್ಕೊಡ್ತೀನಿ. ಹ್ಞೂ, ಏನಾಯ್ತು ಹೇಳ.
ಏನು ಆಗಿಲ್ ಕಣ್ ಸುಮ್ನಿರಿ ಗೌಡ್ರೆ, ನೀವು ಅದ್ಯಾಕೆ ಹಿಂಗ ಆತರ ಬೀಳ್ತೀರಾ? ಏನಂದ್ರೆ ಅದೇ ಕಣ್ರಿ ಗೌಡ್ರೆ, ಹ್ಞೂ, ನಿಮ್ ತೋಟದ ಹತ್ರ ಬರೋಣ, ನಿಮ್ ತೋಟದ ಹತ್ರ ನೀವು ಹಸ್ಗಳು ಪಾರ ಮಾಡಿದಿರಲ್ಲ, ಬಂದು ನೋಡ್ಕೊಂಬರೋಣ ಅಂತ ಬರೋ ದಿವಸದಿಂದ ಅಂದ್ಕೊಂತಿದ್ದೆ. ಯಾಕ ನನಗೆ ಪುರ್ಸತೆ ಆಗ್ತಿರಲ್ಲ ಕಣ್ರಿ ಗೌಡ್ರೆ ಬಂದ್ ನೋಡ್ಕೊಂಬರಕ್ಕೆ. ಆ ಕೆಲ್ಸ ಈ ಕೆಲ್ಸ ಈ ಕಡೆ ಹಸ್ಗಳನ್ನ ಬೇರೆ ಮಾಡ್ಕೊಂಡ್ ದಿವಸದಿಂದ ಹ್ಞೂ ಒಂದ್ ಗಳಿಗೆ ಪುರ್ಸತ್ ಸಿಗಲ್ಲ ಏನಿಲ್ಲ. ಬರೀ ಕೆಲ್ಸಗಳು ಮಾಡಿದ್ದೆ ಮಾಡಿದ್ದು, ಬೆಳಿಗ್ಗೆ ಬೇಗ ಏಳ್ಬೇಕು, ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು, ಅದು ಇದು ಮಾಡ್ತಾನೆ ಇರ್ಬೇಕಣಿ ಹೇಳ್ರಿ. ಹಂಗಾಗಿ ಪುರ್ಸತ್ತಾಗಿರಲಿಲ್ಲ. ಅದಕ್ ಬಂದು ನೋಡ್ಕೊಂಬರೋಣ ಅಂತ ಈ ಕಡೆ ಬರ್ತಿದ್ದೆ. ಇವಾಗ ಒಂದ್ ಸ್ವಲ್ಪ ಪುರ್ಸತ್ತಾಗಿ ಇದ್ದೆ, ಅದಕ್ಕೋಸ್ಕರ ಬಂದೆ ಕಣ್ರಿ ಗೌಡ್ರೆ. ಹಂಗ ನೀವೇ ಸಿಕ್ಕಿರಿ. ಹ್ಞೂ, ಯಾರಿದ್ದಾರೆ ಅಲ್ಲಿ ತೋಟದ ಹತ್ರ?
ನಮ್ ತೋಟದ ಹತ್ರ ಬರ್ತಿದ್ಯೇನಪ್ಪ? ಹ್ಞೂ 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 ಹ್ಞೂ, ಹಸ್ಗಳು ಪಾರಂ ನೋಡ್ಕೊಂಬರಕ್ಕೆ ನಾನ್ ಹೆಂಗ್ ಮಾಡಿದೀನಂತ ನೋಡ್ಕೊಂಡು ನೀನು ಪಾರಂ ಗಿರಂ ಮಾಡ್ತಿದ್ಯಾ ಏನಪ್ಪ ಹಸ್ಗಳ್ದು? ಹಾ, ಮಾಡು, ಒಳ್ಳೇದಾಗ್ಲಿ, ಅದಕ್ಕೇನಂತೆ. ಹ್ಞೂ, ಅದೇನ್ ಹೇಳ್ಬೇಕಂದ್ರು ಅದೇನ್ ಸಮಸ್ಯೆ ಆದ್ರೂ ಬೇಕಾದ್ರೆ ನಾವು ಮುಂದ್ ನಿಂತ್ಕೊಂಡ್ ಮಾಡಿಸ್ತೀವಿ. ಹಾ, ಮಾಡಪ್ಪ, ಅದಕ್ಕೇನಂತೆ. ಹ್ಞೂ, ಬಾ ಬೇಕಾರೆ ಹೋಗೋಣ. ಹೆಂಗ ಇವಾಗ ನಮ್ ತೋಟದ ಹತ್ರನೇ ಹಸ್ಗುಳ್ ಪಾರಂ ನೋಡ್ಕೊಂಬರಕ್ ಬರ್ತಿದ್ದೀ, ವಾ ನೋಡ್ತೀನಂತ ಹೇಳ್ತಿದೀಯಾ? ಬಾ ತೋರ್ಸ್ಕೊಂಬರ್ತೀನಿ, ಅದ್ ಹೆಂಗೆ ಐತೆ ಏನು ಎತ್ತ, ಎಷ್ಟ್ ಖರ್ಚಾಗುತ್ತೆ ಎಲ್ಲ ತೋರಿಸ್ತೀನಿ ಕಣ್ ಬಾ, ಅದಕ್ಕೇನಂತೆ. ಅಯ್ಯೋ, ಮಾಡೋದಕ್ಕೆ ಏನ ಪರಮೇಶಿ, ಯಾರಾದ್ರೂ ಮಾಡ್ಬೋದು, ಕಷ್ಟಪಟ್ರೆ ಆಯ್ತು, ಭಗವಂತ ಕೊಟ್ಟೆ ಕೊಡ್ತಾನೆ ಪ್ರತಿಫಲ. ಏನಂದ್ರೆ ಒಂದ್ ಸ್ವಲ್ಪ ಕಷ್ಟ ಪಡ್ಬೇಕು, ಕಷ್ಟ ಬೀಳ್ಬೇಕು, ಪುಕ್ಸಾಟ ಯಾವ್ದ್ಲ ಸಿಗುತ್ತೆ ಪರಮೇಶಿ ಈ ಕಾಲದಲ್ಲಿ? ಹ್ಞೂ ಹೇಳು.
ಅದು ನಿಜ ಕಣಿ ಹೇಳ್ರಿ ಗೌಡ್ರೆ. ಹ್ಞೂ, ಅದಕ್ಕೋಸ್ಕರನೇ ನೋಡೋಣ. ಅಂದ್ರೆ ನಿಮ್ಮಷ್ಟು ಹಸ್ಗಳು ಕಟ್ಕೊಂಡು ನಾವು ಮೇಂಟೈನ್ ಮಾಡಕ್ ಆಗಲ್ ಕಣ್ರಿ ಗೌಡ್ರೆ. ನೀವಂದ್ರೆ ಕೆಲಸ ಆಳುಗಳಿಗೆಲ್ಲ ಇಟ್ಕೊಂಡಿದ್ದೀರಾ. ಹ್ಞೂ, ಅಂದ್ರೆ ನಿಮ್ಮ ಮನೆಯವ್ರು ಮಕ್ಳೆಲ್ಲ ಒಂದ್ ಸ್ವಲ್ಪ ಸಪೋರ್ಟಿವ್ ಆಗಿ ಇರ್ತಾರೆ ನಿಮ್ಗೆ. ಹ್ಞೂ, ಹಂಗಾಗಿ ನೀವೆಲ್ಲ ನೋಡ್ಕೊಂಡು ಹೆಂಗ ಮೇಂಟೈನ್ ಮಾಡ್ತಿದ್ದೀರಾ.
ಅಂದ್ರೆ ನಾನು ನಮ್ಮ ಹೆಂಗಸರು ಇಬ್ಬರೇ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಕಷ್ಟನೇ. ಹಂಗೇನಾದ್ರೂ ನಾನು ಇನ್ನೊಂದ್ ಸ್ವಲ್ಪ ಹಸ್ಗಳ್ನೇನಾದ್ರು ಕಟ್ಕೊಂತೀನಂದ್ರೆ ಇಲ್ಲೇ ತೋಟದಲ್ಲೇನೆ ಶೆಡ್ ಕಟ್ಬೇಕಾಗುತ್ತೀನೇನು. ಹ್ಞೂ, ಇಲ್ಲೇ ಉಳ್ಕೋಬೇಕಾಗುತ್ತೀನೇನು. ಅಲ್ಲಿ ಊರು ಮಂತಾವಿನಿಂದ ಓಡಾಡಕ್ಕಾಗಲ್ಲ ಏನಿಲ್ಲ, ಹಸ್ಗಳ್ನ ಅಷ್ಟೊಂದು ಹಸ್ಗಳ್ನ ಎಲ್ಲ ಬಿಟ್ಕೊಂಡು. ಹಂಗಾಗಿ ಇಲ್ಲೇ ಇನ್ನೇನು ತೋಟದಲ್ಲೇನೆ ಶೆಡ್ ಮಾಡ್ಕೊಂಡು ಇಲ್ಲೇ ಉಳ್ಕೊಳಂಗೆ ಒಂದು ವ್ಯವಸ್ಥೆ ಮಾಡ್ಕೊಂಡು ಮೇಂಟೈನ್ ಮಾಡ್ಬೇಕು ನಾವೂನು. ನೋಡೋಣ ತಾಳ್ರಿ, ನೋಡ್ತೀನಿ ಮೊದ್ಲು ಬರ್ರಿ. ಹೆಂಗೈತೆ, ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ನೀವು.
ಸರಿ ಕಣ, ಆಯ್ತು ಬಾರಪ್ಪ, ಅದೇನ್ ನೋಡ್ಕೊಂಡ್ ಬರುವಂತ ಹೇಳ್ತೀನಿ. ಹ್ಞೂ, ಹೆಂಗ್ ಹೆಂಗ್ ಏನೇ ಎತ್ತಾಯ್ತು, ಎಷ್ಟು ದುಡ್ಡಾಯ್ತು, ಎಷ್ಟು ಖರ್ಚಾಯ್ತು, ಏನೇನ್ ಬೀಳ್ತವೆ, ಏನೇನ್ ಐಟಮ್ಗಳು ತರಿಸ್ಬೇಕು, ಹ್ಞೂ, ಎಷ್ಟೆಷ್ಟು ಹಸ್ಗಳು ಎಷ್ಟೆಷ್ಟು ದೂರದಲ್ಲಿ ಕಟ್ಬೇಕು, ಅವು ಎಲ್ಲ ತೋರಿಸ್ಕೊಂತೀನಿ ಬಾ. ಹ್ಞೂ, ಮೇವೆಲ್ಲ ಹಾಕೋದು, ಅವ್ ರಾತ್ರಿ ಹೊತ್ತು ಎಲ್ಲಿ ಕೂತ್ಕೊಳ್ತವೆ, ಅವು ಫ್ರೀವಾಗಿ ಎಲ್ಲಿ ಬಿಡೋದು, ಅವಕ್ಕೆಲ್ಲ ಆರಾಮಾಗಿ ತಿರ್ಗಾಡೋದಕ್ಕೆ, ಹ್ಞೂ, ಹಾಲ್ ಕರಿಯೋ ಮಿಷಿನ್ಗಳು ಅವೆಲ್ಲದನ್ನು ತೋರಿಸ್ತೀನಿ ಕಣಬಾ, ಅದಕ್ಕೇನಂತೆ. ಹ್ಞೂ, ಮತ್ತಿನ್ನೊಂದೇನಂದ್ರೆ ಪರಮೇಶಿ, ಒಂದು ಮಾತು ಹೇಳ್ತೀನಿ ಕೇಳು. ಗೌಡ್ರು ಹಿಂಗೆ ಹೇಳ್ತಿದಾರಂತ ಬೇಜಾರು ಮಾಡ್ಕೋಬೇಡ. ನೀನು ಇನ್ನೂ ಹಸ್ಗಳ್ನ ಮಾಡ್ಕೊಂಡ್ರು ಕೆಲ್ಸದವ್ರಿಗೆ ಕರ್ಕ, ಕೆಲ್ಸದಾಳ್ಗಳಿಗೆ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಅವ್ರ ಮೇಲೇನೆ ಬಿಡಬಾರ್ದು ಕಣಪ್ಪ. ನೀನ್ ಕಷ್ಟಪಟ್ಟು ಮಾಡ್ಬೇಕು, ನೀನ್ ಮಾಡಿರೇನೆ ಕಣಪ್ಪ. ಹ್ಞೂ, ನೀನು ಸುಮ್ಮನೆ ಕೆಲಸದವ್ರು ಮಾಡ್ತಾರ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರ ಅಂತ ಬಿಟ್ಬಿಟ್ಟೆ ಅಂದ್ರೆ ಬಲು ಕಷ್ಟ ಆಗ್ಬಿಡುತ್ತೆ ನೋಡು. ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ
ಯಾಕಣಿ ಹೇಳ್ರಿ ಗೌಡ್ರೆ, ಏನಂದ್ರೆ ನಮ್ಗೆ ಈ ಎರಡು ಹಸ ಐತಲ್ಲ, ಅದ್ರ ಜೊತೆ ಇನ್ನೊಂದ್ 3-4 ಹಸ ತಗೊಂಬಂದ್ಬಿಟ್ಟು ಅತ್ಲಾಗಿ ಕೆಲಸದವ್ರಿಗೆ ಏನು ಇಟ್ಕೊಳದ್ ಕಣಿ ಹೇಳ್ರಿ. ಹ್ಞೂ, ನಾನು ನಮ್ಮ ಹೆಂಗಸ್ರೇನೇ ಇಲ್ಲೇ ಶೆಡ್ ಹಂಗ್ ಮಾಡಿಸ್ಬಿಟ್ಟು ತೋಟದಲ್ಲೇ ಇಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಕಣಿ ಹೇಳ್ರಿ. ಹ್ಞೂ, ಏನಂದ್ರೆ ಇನ್ನೇನ್ ಬೈಕ್ ಐತೆ, ಹಾಲ್ ಹಾಕಕ್ಕೆ ಇನ್ನೇನು ಊರ ಹತ್ರ ಬಂದ್ಬಿಟ್ಟು ಬೈಕಲ್ಲಿ ಬಂದು ಹಾಲ್ ಹಾಕ್ ಬಂದ್ಬಿಡ್ಬೋದು ಆರಾಮಾಗಿ. ಹಿಂಗ್ ಮಾಡ್ಕೊಳಣ ಅಂತ ಕಣ್ರಿ ಗೌಡ್ರೆ, ಇನ್ನೇನಿಲ್ಲ. ಹ್ಞೂ, ಅದೇಟಂತ ಮಂತವಿಂದ ಇಲ್ಲಿ ತೋಟದ ಹತ್ರ, ತೋಟದಿಂದ ಮಂತವ ತಿರ್ಗಾಡಕ್ ಆಗಲ್ ಕಣ್ರಿ ಗೌಡ್ರೆ, ಬಲು ಹಿಂಸೆ ಆಗೋಗ್ಬಿಡುತ್ ನಮ್ಗಂತೂ. ಹ್ಞೂ, ಈಗ ಮೇವ್ ಇನ್ನೇನು ಅಲ್ಲಿ ಊರ ಹತ್ರ ಇನ್ನೇನು ಮೇವು ಕುಯ್ಕೊಂಬರ್ಬೇಕು ಒಂದ್ಸಲಿ, ಹಸ್ಗಳ್ನ ಬೇರೆ ತಿರ್ಗಾ ತೋಟದ ಹತ್ರ ಬೇರೆ ಕಟ್ಟಾಕಾಗ ಒಂದ್ಸಲಿ ಬರ್ಬೇಕು ಮೇವ್ಗೆ. ಆಮೇಕಿಂದ ತಿರ್ಗಾ ಮೇವ್ ಕುಯ್ಕೊಂಬಂದ್ ಹಾಕ್ಬಿಟ್ಟು ತಿರ್ಗಾ ಹಸ್ಗಳ್ನ ಬೇರೆ ತಿರ್ಗಾ ಬಿಟ್ಕೊಂಬರ್ಬೇಕು. ಏ ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕ್ಕೇನೆ ಸುಸ್ತಾಗ್ಬಿಡುತ್ ಕಣ್ರಿ ಗೌಡ್ರೆ, ಸಾಕಾಗಂಗ ಆಗ್ಬಿಡುತ್ತೆ. ಹ್ಞೂ, ಇಲ್ಲೇ ತೋಟದಲ್ಲೇನೆ ಹಸ್ಗಳ್ ಫಾರಂ ಹಂಗ್ ಮಾಡ್ಕೊಂಡು ಅದ್ರ ಜೊತೆ ಇನ್ನೊಂದ್ ಎರಡು ಹಸ್ಗಳ್ನ ಕಟ್ಕೊಂಡ್ಬಿಟ್ರೆ ಅತ್ಲಾಗಿ ಇಲ್ಲೇ ಹಸ್ಗಳಿಗೆ ಮೇವ್ ಹಾಕೊಂಡು ಇನ್ನೇನೋ ಪಕ್ಕದಲ್ಲೇನೆ ನೇಪಿಯಾರ್ ಅಂತೆ, ಮೆಕ್ಕೆಜೋಳ ಅಂತೆ, ಅದು ಇದು ಹಾಕಬಹುದು. ಹೆಂಗ ಹಾಕೊಂಡು ಇನ್ನೇನ್ ಮೇವ್ ಇಲ್ಲೇ ಕುಯ್ಕೊಂಡು ಹಸ್ಗಳ್ನ ಇಲ್ಲೇ ಮನೆ ಪಕ್ಕದಲ್ಲೇ ಬಿಟ್ಕೊಂಡು ಹೆಂಗ ಹಾಲ್ ಗೀಲ್ ಕರ್ಕೊಂಡು ನೆಮ್ಮದಿಯಾಗಿರ್ಬೋದು ಅಂತ ನಂದ್ ಅನಿಸಿಕೆ. ಹ್ಞೂ, ನಮ್ಮ ಹೆಂಗಸ್ರು ಹಂಗೆ ಹೇಳ್ತಿದ್ರು, ಅದಕ್ಕನ್ರಿ ಗೌಡ್ರೆ ಇನ್ನೇನಿಲ್ಲ. ಹ್ಞೂ, ನಾನೇನ್ ದೊಡ್ಡದಾಗೇನ್ ಪಾರಂ ಗಿರಂ ಮೇಲೆ ಮಾಡಕ್ ಹೋಗಲ್ಲ ಕಣ್, ಸುಮ್ನಿರಿ. ನಿಮ್ದು ಪಾರಂ ಮಾತ್ರ ಗೌಡ್ರೆ ನೀವೇನಾರ ಅನ್ಕೊಳ್ಳಿ, ಒಳ್ಳೆ ಆದಾಯದಲ್ಲಿ ನಡೀತೈತ್ ಕಣಿ ಹೇಳ್ರಿ. ಒಂದು ಈಟೆ ಈಟು ಲಾಸ್ ಮಾಡ್ಕೊಳಲ್ಲ ನೀವು. ಹ್ಞೂ, ನೀವೇಂದ್ರೆ ಮೊದ್ಲಿಂದಾನು ನಿಮ್ಗೆ ರೂಢಿ ಆಗ್ಬಿಟ್ಟೈತೆ, ಅಭ್ಯಾಸ ಆಗ್ಬಿಟ್ಟೈತೆ. ಹಸುಗಳಿಗೆ ಮೇವ್ ಹೆಂಗ್ ಹಾಕ್ಬೇಕು, ಎಷ್ಟು ಯಾವ ಟೈಮಲ್ಲಿ ಅವುಗಳಿಗೆ ಏನ್ ಕಾಯಿಲೆಗಳು ಬರ್ತವೆ, ಹ್ಞೂ, ವ್ಯಾಕ್ಸಿನೇಷನ್ ಕೊಡಿಸ್ಬೇಕು ಹೆಂಗೆ, ಇವೆಲ್ಲದನ್ನು ಕೂಡ ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು. ಅದ್ರಲ್ಲೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಾ ಹೆಂಗ? ಹ್ಞೂ.
ಏ ಪರಮೇಶಿ, ಒಂದ್ ಮಾತು ಹೇಳ್ತೀನಿ ಕೇಳ ಇಲ್ಲಿ. ಸುಮ್ಕೆ ಹಸುಗಳು ಎಲ್ಲಾರು ಸಾಕ್ತಾರೆ ಅಂತ ನಾವು ಸಾಕ್ತೀವಂತ ಸಾಕಿರೆ ಲಾಸೆ ಕಣೋ ಆಗೋದು. ಏನಂದ್ರೆ ಅನುಭವ ಮುಖ್ಯ ಮನುಷ್ಯಂಗೆ. ಏನಾದ್ರೂ ಒಂದ್ ಕೆಲಸ ಮಾಡ್ತೀವಂದ್ರೆ ಮೊದ್ಲು ಆತರ ಬೀಳಕ್ ಹೋಗ್ಬಾರ್ದು, ಮೊದ್ಲು ಅನುಭವ ತಿಳ್ಕೊಬೇಕಾದ್ರ ಬಗ್ಗೆ, ಕಷ್ಟಗಳು ಏನೇನು, ಅದರಿಂದ ಲಾಭ ಎಷ್ಟಾಗ್ತವೆ, ನಷ್ಟ ಎಷ್ಟಾಗ್ತವೆ, ಎಲ್ಲೆಲ್ಲ ನಷ್ಟ ಆಗುತ್ತೆ ಅವುಗಳಿಗೆ, ಅವೆಲ್ಲ ತಿಳ್ಕೊಬೇಕು. ಏನಂದ್ರೆ ಪರಮೇಶಿ, ಇನ್ನೊಂದು ಮಾತು, ನನ್ಗಿಂತ ನಮ್ಮ ಮಗ ಇದ್ದ ನೋಡು, ನಮ್ಮ ಹುಡ್ಗ, ಅವ್ನ್ ಕಿರಿಯವ್ ಇನ್ನೇನ್ ಬಿಡು, ಕಿರಿಯವ್ ಇನ್ನೇನ್ ಈ ಕಡೆ ಬರಲ್ಲ, ಅವನು ಅಲ್ಲಿ ಸೆಟ್ಲ್ ಆಗಿದ್ದಾನೆ, ಅವ್ನು ಚೆನ್ನಾಗಿ ಕೆಲಸದಲ್ಲಿದ್ದಾನೆ, ಅವ್ನು ಇನ್ನೆಲ್ಲಿ ಬರ್ತಾನೆ. ಏನಂದ್ರೆ ನಮ್ಮ ಹಿರೇ ಮಗ ಇದ್ದ ನೋಡು, ಮೊದ್ಲಿಂದಾನು ಹೊಲ ಗದ್ದೆ ತೋಟ ಅಂತ ನೋಡ್ಕೊಂಡಂಗ ಇದ್ದಾನೆ. ಅಂದ್ರೆ ಅವನಿಗೆ ಮೊದ್ಲಿಂದಾನು ಅಷ್ಟೇ ಹಸುಗಳು ಇದ್ ಮಾಡೋದೆಲ್ಲ ಮೇಂಟೆನೆನ್ಸ್ ಮಾಡೋದೆಲ್ಲ ಬಲು ಅನುಭವ ಐತೆ. ಹಂಗಾಗಿ ನಮ್ಮ ಮಗ ಮಾತ್ರ ಬಲು ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ಅವನೇನ್ ಅವ್ನ್ ಕೆಲಸವ್ರು ಮಾಡ್ತಾರೆ, ಅವ್ರು ಇವ್ರು ಮಾಡ್ತಾರಂತ ಏನ್ ಮಕ ಮುಲಾಜ್ ನೋಡಲ್ಲ. ಬೆಳಗ್ಗೆ ಎದ್ರೆ ಆಯ್ತು, ಒಂದ್ ಚಡ್ಡಿ ಹಾಕೊಂಡು ಒಂದ್ ಬನಿಯನಲ್ಲಿ ಕೆಲಸ ಮಾಡ್ತಾನೆ ಇರ್ತಾನೆ, ಮಕ ಮುಲಾಜ್ ನೋಡ್ದಲೆ. ಹಸುಗಳಿಗೆ ಮೇವು ಕುಯ್ಕೊಂಬರೋದಾಗ್ಲಿ ಅವನೇ ಕುಯ್ಕೊಂಬಂದ್ಬಿಡ್ತಾನೆ. ಮಿಷಿನ್ ಇಟ್ಟಾನೆ, ಹೋಗ್ಬಿಟ್ಟು ಅವನೇ ಕುಯ್ಕೊಂಬಂದ್ಬಿಡ್ತಾನೆ, ಮುಲಾಜಿಲ್ಲ. ಎಲ್ಲ ಮಿಷಿನಲ್ಲೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಬಿಟ್ಟು ಹಸುಗಳಿಗೆ ಮೇವು ಹಾಕೋದು, ಬೂಸ ಹಾಕೋದು ಎಲ್ಲ ಅವನೇ ಮಾಡ್ಬಿಡ್ತಾನೆ. ಯಾರಿಗೂ ಏನ್ ಕರಿಯಕ್ಕೆ ಹೋಗಲ್ಲ ಅವನು. ಹಂಗ್ ಕೆಲಸ ಮಾಡ್ತಾನೆ ಕಣ್ ಹೇಳು ನನ್ ಮಗ ಮಾತ್ರ. ಅವನು ಮೈಂಟೈನ್ ಮಾಡ್ಕೊಂಡು ಹೋಗ್ತಿರೋದಕ್ಕೇನೆ ಹಂಗ ನಡೀತಿರೋದು. ಇಲ್ದಿದ್ದಿದ್ರೆ ಬಲು ಕಷ್ಟ ಆಗ್ಬಿಡೋದು. ನಾನೇನಪ್ಪ ಸುಮ್ಕೆ ಒಂದ್ ಗಳಿಗೆ ಹೋಗ್ತೀನಿ, ಆ ಕಡೆ ಈ ಕಡೆ ಅಡ್ಡಾಡ್ಕೊಂತೀನಿ, ನೋಡ್ಕೊಂಡ್ ಸುಮ್ಕೆ ಬಂದ್ಬಿಡ್ತೀನಿ ಅಷ್ಟ್ ಬಿಟ್ರೆ ಇನ್ನೇನ್ ಜಾಸ್ತಿ ಏನ್ ಅಷ್ಟೇನು ತಲೆ ಕೆಡಿಸ್ಕೊಳಲ್ಲ. ನಮ್ಮ ಹುಡುಗ ಮೇಂಟೈನ್ ಮಾಡ್ತಿರೋದು. ಇರೋದನ್ನ ಹೇಳೋಣ. ಸರಿ ಕಣ, ಬಾರ್ಲಾ ಪರಮೇಶಿ, ಒತ್ತಾಗುತ್ತೆ. ಸುಮ್ಕೆ ನಿನ್ಕೊಂಡು ಅದೇಟ್ ಹೊತ್ತು ಮಾತಾಡ್ತೀಯಾ, ಎಷ್ಟ್ ಮಾತಾಡಿದ್ರು ಅಷ್ಟೇ. ಬಾ ನೋಡ್ಕೊಂಬರೋಣ ಬಾ. ತೋರ್ಸ್ಕೊಂಬರ್ತೀನಿ. ಓಹೋ, ರಂಗಪ್ಪ ಬಂದ ಕಣಪ್ಪ. ಎಲ್ಲಿ ಬೆಳಿಗ್ಗೆಯಿಂದ ನಮ್ ರಂಗಜ್ಜ ಕಾಣ್ತಾನೆ ಇಲ್ಲ ಅಂತ ನಾನು ನೋಡ್ತಿದ್ದೆ. ಎರ ಪರಮೇಶಿ, ಹೆಂಗ್ ಗೊತ್ತೇನಲ್ಲ, ಇವನು ನಮ್ ರಂಗಜ್ಜ ಎಲ್ಲಿ ಹೋದ್ರೂ ಪ್ರತ್ಯಕ್ಷ ಆಗ್ಬಿಡ್ತಾನ ಕಳ್ಳ. ಈ ಕಡೆ ತೋಟ ಊರೆಲ್ಲ ಅಷ್ಟೇನ್ ಕಾಣಿಸಲ್ಲ ಕಣ್ ಹೇಳು. ಈ ಕಡೆ ತೋಟತಾವ ಹೊಲತಾವ ಎಲ್ ನೋಡಿದ್ರು ಎಲ್ ತಿರ್ಗಾಡ್ಕೊಂಬಂದ್ರು ಇವನೇ ಕಾಣಿಸ್ತಾನ ಕಣ್ಲ.
ಅಂದ್ರೆ ಗೌಡ್ರೆ, ನನ್ನ ಬಗ್ಗೆ ಏನೋ ಜೋರ್ ಜೋರಾಗಿ ಏನೋ ಮಾತಾಡ್ತಿದ್ದೀರಾ, ಪರಮೇಶಿ ಮುಂದೆ ಏನೋ ಹೇಳ್ತಿದ್ದೀರಾ? ಹಾ, ಏನ್ ನಮ್ಮ ಪರಮೇಶಿ ಕರ್ಕೊಂಡು ಹೊಲ್ಟಿದ್ದೀರಾ? ಇಬ್ರಾಳು ಎಲ್ಲ ಹೊಲ್ಟಿರಂಗಿದ್ದೀರಪ್ಪ, ಎಲ್ಲ ಹೋಗ್ತಿರಂಗಿದ್ದೀರಾ, ಹೋಗ್ರಿ ಹೋಗ್ರಿ. ಏನ್ ನಜ ಮಾತಾಡೋಣ ನಿನ್ ಬಗ್ಗೆ, ಇನ್ನೇನ್ ಮಾತಾಡೋಣ ಕಡೆ ಹೇಳಪ್ಪ ನಾವು. ಹ್ಞೂ, ಎಲ್ಲಿ ಹೋದ್ರು ತೋಟದ ಕಡೆ ಹೊಲತ್ತಾವ್ ಬಂದ್ರೆ ಬರೀ ನೀನೇ ಕಾಣಿಸ್ತೀಯಲ್ಲ, ಅದಕ್ಕೆ ಹೇಳ್ತಿದ್ದು. ಹ್ಞೂ, ಎಲ್ಲ ಮಾಡೋದು ಪರಮೇಶಿ, ಕೆಲಸಗಳು ಮಾಡ್ಬೇಕಲ್ಲಪ್ಪ. ನಾನ್ ನೋಡಿದ್ರೆ ನಮ್ಮ ಮನೆಯವ್ರು ಬೇಡ ಬೇಡ ಅಂದ್ರೂ ಇನ್ನು ತಿರ್ಗಾ ಹಸ್ಗಳ ಜೊತೆ ಒಂದ್ ನಾಲ್ಕೈದು ಕುರಿ ಮರಿಗಳನ್ನ ಬೇರೆ ಮಾಡ್ಕೊಂಡಿದ್ದೀನಿ. ಹ್ಞೂ, ನಾನ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬರೀ ತಿರ್ಗಾಡೋದೇ ಆಗ್ಬಿಟ್ಟೈತೆ ನನಗೆ. ಹ್ಞೂ, ಆ ಕೆಲಸ ಈ ಕೆಲಸ ಮಾಡೋದಂತ ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ ಏನಿಲ್ಲ ಅಂತ ಮನೆಯವ್ರ ಹತ್ರ ಬೇರೆ ನಮ್ಮ ಹುಡುಗರು ಬೇರೆ, ಅವ್ನ್ ಬೇರೆ ಬೆಂಗಳೂರಿಂದ ಫೋನ್ ಮಾಡ್ಬಿಟ್ಟು ಆ ಹುಡ್ಗ ಬೈತಿದ್ದಾನೆ. ಹ್ಞೂ, ಅವಾಗ ಅವಾಗ ಹೋಗಿ ಆಸ್ಪತ್ರೆಗೆ ಒಂದ್ ಸ್ವಲ್ಪ BP sugar ಎಲ್ಲ ಚೆಕ್ ಮಾಡಿಸ್ತೀರಪ್ಪ, ಹಂಗೆ ಹಿಂಗೆ ಅಂತ. ನಾನು ಏನು ತಲೆಗೆ ಹಾಕೊಳಲ್ಲ ಏನಿಲ್ಲ, ಬರೀ ಓಟು ಹೊಲದ್ದು ತೋಟದ್ದು ಕೆಲಸ ಅನ್ಕಂಡೆ ತಿರ್ಗಾಡ್ತಿರ್ತೀನಿ ನೋಡ್ರಿ. ಹ್ಞೂ, ಹಂಗಾಗಿ ಬೈತಿದಾರೆ, ಏನೇನ್ ಮಾಡೋಣ ಹೇಳ್ರಿ, ಒಂದ್ ಗಳಿಗೆ ಪುರ್ಸತ್ ಸಿಗಲ್ಲ ಏನಿಲ್ಲ. ಹ್ಞೂ, ಅಲ್ಲೇ ಹೋಗ್ತಿದ್ದೀರಾ ಎಲ್ಲೋ, ಹೋಗ್ ಬರ್ರಿ, ನಾನು ಒಂದೇಟು ಮಂತ ಹೋಗ್ತೀನಿ.
ಓಹೋ, ಪರವಾಗಿಲ್ಲ ಕಳ್ಳ ರಂಗಪ್ಪ, ನೀನು ಒಂಥರ ಇತ್ತೀಚೆಗೆ ಆಗ ಕಲ್ಕೊಂಬಿಟ್ಟೆ ಕಣೋ. ಆ ಆವಾಗಂದ್ರೆ ಗೌಡ್ರೆ ಗೌಡ್ರೆ ಅಂತ ಮಾತಾಡ್ತಿದ್ದೆ, ನೋಡ್ದೇನಪ್ಪ ನಮ್ಮ ಬರ್ರಿ ಗೌಡ್ರೆ ಕೂತ್ಕೊಳ್ರಿ ಒಂದ್ ಗಳಿಗೆ ಅಡ್ಡಾಡ್ಕೊಂಬರೋಣ, ಇಲ್ಲೇ ತಿರ್ಗಾಡ್ಕೊಂಬರೋಣ, ಒಂದ್ ಗಳಿಗೆ ಮಾತಾಡೋಣ ಅಂತಿದ್ದೆ. ಇವಾಗ ನೋಡಿದ್ರೆ ಮಾತಾಡ್ಸಕ್ಕೆ ಪುರ್ಸತ್ತಿಲ್ವ ನೋಡು ರಂಗಪ್ಪ. ಬಲು ಬುದ್ಧಿವಂತಾಗಿಯ ಬಿಟ್ಟಾಗ ಹೇಳಪ್ಪ. ಹ್ಞೂ, ನಮ್ಗೆಲ್ಲ ಎಲ್ಲ ಮಾತಾಡಿಸ್ತೀಯ ಇವಾಗ? ಹೋಗು ಹೋಗು, ಇರ್ಲಿ ಕಣ್.
<laughs> ಸುಮ್ಕಿರಿ ಗೌಡ್ರೆ, ಹ್ಞೂ, ನೀವೇನೇನೋ ಮಾತಾಡಕ್ ಹೋಗ್ಬೇಡ್ರಿ. ಹ್ಞೂ, ನಾನು ಒಂದ್ ಸ್ವಲ್ಪ ಇಲ್ಲೇ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೆ ಕಣ್ರಿ ಗೌಡ್ರಿ, ಇನ್ನೇನಿಲ್ಲ. ಹ್ಞೂ, ಇನ್ನೇನು ಸಂಜೆ ಕಡೆಯಿಂದ ಇನ್ನೇನ್ ಡೈರಿ ತಾವ ಅಲ್ಲಿ ಇಲ್ಲಿ ಮಾತಾಡಕ್ ಸಿಗ್ತೀವಲ್ಲ, ಇನ್ನೇನು ಆಮೇಕಿಂದ ಮಾತಾಡಿದ್ರೆ ಆಗುತ್ತಂತ ಹೋಗ್ತಿದ್ದೆ ಕಣ್ರಿ ಗೌಡ್ರಿ, ಇನ್ನೇನಿಲ್ಲ. ಹ್ಞೂ, ನೀವೆಲ್ರಿ ಗೌಡ್ರೆ? ಪರಮೇಶಪ್ಪ ನೀವು ಇಬ್ರಾಳು ಎಲ್ಲ ಹೋಗ್ತಿರಂಗಿದ್ದೀರಾ? ಎಲ್ಲಿ ಹೋಗ್ತಿರೋದು? ಎಲ್ಲೂ ಇಲ್ ಕಣಜವು, ಇಲ್ಲೇ ಗೌಡ್ರದು ತೋಟ ಇತ್ತ ನೋಡು, ಅಲ್ಲಿ ತೋಟದ ಹತ್ರ ಹೋಗ್ತಿದೀವಿ. ಹ್ಞೂ, ಹಸ್ಕುಳ್ದು ಪಾರ ಮಾಡಿದಾರಲ್ಲ, ಪಾರಮ್ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗ್ತಿದೀನಿ. ಹ್ಞೂ ಹ್ಞೂ, ಬರ್ತೀಯಾ ನೀನು? ಹೋಗ್ ಬರಂಕಂಡ್ ಬಾರಜ. ಹ್ಞೂ, ಆಮೇಕಿಂದ ಬರುವಂತೆ ಬಾ. ಅಲ್ಲ ಕಳ್ಳ ಪರಮೇಶಿ, ಗೌಡ್ರು ಹಸ್ಕುಳ್ ಪಾರ ಮಾತ್ರ ಹೋಗ್ತಿದ್ಯನ್ನಪ್ಪ ನೋಡ್ಕೊಂಬರಕ್ಕೆ? ಹಾ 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 ಹಾ, ಬಾ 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 ಬಾ, ನೋಡ್ದೇನ್ರಪ್ಪ ಚಿಗರ್ಕೊಂಬಿಟ್ಟ ಕಳ್ಳೆ ನೀನು ಪರಮೇಶಿ. ಆ ನನಗೆ ಹಸ್ಕುಳು ನೋಡ್ಕಣಕ್ಕೆ ಬರಲ್ಲ ಕಣ್ರಂಗಜ್ಜ ಅಂತ ಹೇಳಿ ಎರಡೆರಡು ಹಸ ತಗೊಂಡ್ಬಿಟ್ಟು ಅಲ್ಲ ಇವಾಗ ಪಾರಂ ಮಾಡೋದಕ್ಕೆ, ಹಸ್ಕುಳು ಪಾರಂ ಮಾಡೋದಕ್ಕೆ ಅಲ್ಲೇ ಗೌಡ್ರದು ಪಾರಂ ನೋಡ್ಕೊಂಬರಕ್ ಹೋಗ್ತಿದ್ಯೇನಪ್ಪ? ಹಾ ಹಾ ಹಾ, ಮಾಡಪ್ಪ, ರುಚಿ ಕಣ್ಕೊಂಬಿಟ್ಟೆ ಕಳ್ಳ ನೀನು ಅಂತಾರು. ಹ್ಞೂ, ಇರ್ಲಿ, ಕಷ್ಟಪಟ್ಟು ಮಾಡ್ತಿದ್ಯಾ, ಭಗವಂತ ಒಳ್ಳೇದ್ ಮಾಡ್ಲಿ, ಮಾಡಪ್ಪ, ಅದಕ್ಕೇನಂತೆ. ಹ್ಞೂ, ನಾನಾಗ್ಲಿ ಗೌಡ್ರಾಗ್ಲಿ ನಮ್ಮೆಲ್ಲಾರ್ದು ಸಹಕಾರ ಯಾವಾಗ್ಲೂ ಇದ್ದೇ ಇರುತ್ತೆ. ಕಷ್ಟಪಟ್ಟು ಮಾಡೋರ್ಗೆ ಭಗವಂತ ನಮ್ದಿರ್ಲಿ ಕಳ್ಳ, ಭಗವಂತಂದೇನೆ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರುತ್ತೆ. ನೀಯತ್ತಾಗಿ ದುಡಿಯೋರ್ಗೆ, ಕಷ್ಟಪಟ್ಟು ಕೆಲಸ ಮಾಡೋರ್ಗೆ. ಹ್ಞೂ, ನೀನೇನ್ ತಲೆ ಕೆಡಿಸ್ಕೋಬೇಡ, ಒಳ್ಳೇದಾಗ್ಲಿ, ಮಾಡಪ್ಪ. ಹ್ಞೂ, ಹೋಗ್ ನೋಡ್ಕೊಂಬ ಹೋಗು ಹಂಗಾರೆ. ರಂಗದೇವ್ ಬಾ, ಹೋಗ್ ಬರೋಣ. ಹ್ಞೂ, ಏನಂತ ಅರ್ಜೆಂಟ್ ಕೆಲ್ಸ ಏನೈತ್ ಕಣ್, ಬಾರಾಜ ಹೋಗ್ ಬರೋಣ ಇಬ್ರಾಳುನು. ಹ್ಞೂ, ಗೌಡ್ರು ಬರ್ತಿದಾರ ಕಣ್, ಬಾ ನೋಡ್ಕೊಂಬರೋಣ. ಹಾ, ನೀನ್ ಬರ್ಲಿಲ್ಲ ಅಂದ್ರೆ ಸರಿ ಆಗುತ್ತೆ ನಜ, ಬಾರಾಜ. ಹ್ಞೂ, ನೋಡ್ಕೊಂಬರಂ ಕಣ್ ಬಾ, ನಮಗೂ ಬೇಜಾರಾಗುತ್ತೆ, ಮಾತಾಡ್ಕೊಂಡ್ ಹೋಗ್ ಬರೋಣ. ಹ್ಞೂ, ಕೆಲ್ಸ ಇದ್ದಿದ್ದೇನೆ ದಿನಾನು ಮಾಡೋದು, ಬಾ ಹೋಗೋಣ. ನೀನ್ ಯಾವಾಗ ನೋಡಿರು ನೀನು ಅಂಗಡಿ ತಾವ್ ಕೂತ್ಕೊಂಡಿರ್ತೀವಿ. ಬಾರಜ ರಂಗಜ, ಒಂದ್ ಗಳಿಗೆ ಟೀ ಗೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡಿದ್ರೆ ಇಲ್ಲ ಕಣ್ಲ ಪಾಪ ಮಂತ ಹೋಗ್ಬೇಕು ಅರ್ಜೆಂಟ್ ಅಂತ ಹೇಳ್ತೀಯ. ಹ್ಞೂ, ಅಲ್ಲಿ ಡೈರಿ ತಗೋ ಬಾರಜ ಕೂತ್ಕೊ ಒಂದ್ ಗಳಿಗೆ ಅಂದ್ರೆ ಏ ಇಲ್ಲ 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 ಕೆಲ್ಸ ಇತ್ಕೊಂಡ್ರಪ್ಪ ನನಗೆ, ಹ್ಞೂ ನಾನು ಹೋಗ್ಬೇಕು ಮಂತವ ಅಂತ ಹೊರಟು ಬಿಡ್ತೀಯ. ಎಲ್ಲಾದ್ರೂ ಹೋಗು, ಎಲ್ಲಾದ್ರೂ ಸಿಗು. ಇವಾಗ ದಾರಿ ಅಡ್ಡಕ್ಕೆ ಇಲ್ಲಿ ಸಿಕ್ಕಿದ್ಯಾ, ಬಾರಜ ಹೋಗ್ ಬರೋಣ, ಗೌಡ್ರ ಪಾರಮ್ ಹತ್ರ ತೋಟದ ಹತ್ರ ಒಂದ್ ಗಳಿಗೆ ಕೂತ್ಕೊಂಡು ಎಳ್ನೀರ್ ಗಿಳ್ನೀರ್ ಕುಟ್ಕೊಂಡು ಮಾತಾಡ್ಕೊಂಡ್ ಬರೋಣ ಬಾರಾಜ, ಹಸ್ಗಳು ಪಾರಮೆಲ್ಲ ನೋಡ್ಕೊಂಡ್ ಬರೋಣ ಬಾರಾಜ ಅಂತ ಹೇಳಿದ್ರೆ ನೀನು ಹ್ಞೂ ಇಲ್ಲ ಕಣ್ಲ ಪಾಪ ಅರ್ಜೆಂಟ್ ಹೋಗ್ಬೇಕಂತ ಹೇಳ್ತೀಯ. ಇನ್ ಯಾವಾಗ ನೀನ್ ಮಾತಾಡಕ್ ನಿನ್ಕಣ್ತೀಯ ಹೇಳು? ಏ ಬಾರಾಜ ಸುಮ್ಕೆ ಹೋಗ್ ಬರಕಣ್ ಬಾ.
ಬಿಡ್ಲಾ ಪರಮೇಶಿ, ಇವಾಗೆಲ್ಲ ರಂಗಪ್ಪ ಎಲ್ಲ ನಾವು ಕರೆದ್ರೆ ಹಂಗೆಲ್ಲ ಬರಲ್ ಕಣ್ ಹೇಳಪ್ಪ. ಹ್ಞೂ, ಬಲು ಬ್ಯುಸಿ ಆಗ್ಬಿಟ್ಟಿದಾನೆ, ಬಿಡು ಬಿಡು ಇರ್ಲಿ. ಹ್ಞೂ, ನೀನೇ ತಲೆ ಕೆಡಿಸ್ಕೊಬೇಡ ಬಾ, ನಾವೇ ಹೋಗ್ ಬರ, ನೀನೇನ್ ಮಾಡೋಣ. ಹ್ಞೂ, ಹಂಗೆಲ್ಲ ರಂಗಪ್ಪ ಬರಲ್ ಕಣಪ್ಪ ಇವಾಗೆಲ್ಲ. ಹ್ಞೂ.
ಹಾ, ಏನ್ರಿ ಗೌಡ್ರೆ ಹಿಂಗೆಲ್ಲ ಮಾತಾಡ್ಬೇಡ್ರಿ ಕಣ್ರಿ ಗೌಡ್ರೆ, ಒಂಥರ ಆಗುತ್ತೆ ನನಗೆ. ಸರಿ ಕಣ, ಆಯ್ತು ಬರ್ರಿ, ಇನ್ನೇನು ಮಾಡೋಣ. ಹ್ಞೂ, ನಾನೊಂದ್ ರೇಟು ಇಲ್ಲ ಒಂದ್ ರೇಟು ಪಕ್ಕದೂರಿಗೆ ನಾನು ಶಂಕರಪ್ಪ ಹೋಗೋಣಂತ ಹೋಗ್ತಿದ್ದು. ಇನ್ನೇನ್ ನಾಳೆ ಬೆಳಿಗ್ಗೆ ಎದ್ದಾಡ್ಕಲ್ಲ ನೀನು ಹೋಗ್ ಬಂದ್ರೆ ಆಗುತ್ತೆ. ಬರ್ರಿ. ಹ್ಞೂ, ಇನ್ನೇನ್ ಮಾಡಕ್ಕಾಗುತ್ತೆ, ಇಲ್ಲೇ ಒಂದೆರಡು ಕುರಿ ಮರಿಗಳು ಇದಾವೆ, ಹೋಗ್ ನೋಡ್ಕೊಂಬರೋಣ ಅಂತ ಹೋಗ್ತಿದ್ವು. ಇನ್ನೇನ್ ನಾಳೆ ನೆನೆ ಪುರ್ಸತ್ ಮಾಡ್ಕೊಂಡು ಹೋಗ್ ಬರ್ತೀವಿ. ಬರ್ರಿ ಹೋಗ್ ಬರೋಣ. ಇನ್ನೇನು ಬರ್ಲ ಪರಮೇಶಿ, ಹೋಗೋಣ. ಹ್ಞೂ, ಗೌಡ್ರದು ಹಸ್ಗಳು ಪಾರಮ್ ಅಂತ ಹೇಳ್ತಿದ್ಯಲ್ಲ, ನೋಡ್ಕೊಂಬರೋಣ ಕಣ ಬಾ. ನನಗೂ ಬಲು ದಿವಸ ಆಗಿತ್ತು ಈ ಕಡೆ, ನಾನು ಹೋಗಿಲ್ಲ ಏನಿಲ್ಲ. ನಡ್ರಿ ಗೌಡ್ರ ಹೋಗ್ ಬರೋಣ. ಬಾ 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 ಬಾ, ಏನ್ ಗೌಡ್ರು ಇಷ್ಟೊಂದು ಹಸ್ಗಳು ಸಾಕಿದಾರೆ? ಆ ಅಬ್ಬಾ ಬಾ ಬಾ, ಪರವಾಗಿಲ್ಲ. ನಾನು ಏನೋ ಒಂದ್ 5-6 ಹಸ್ಗಳು ಸಾಕಿರ್ಬೇಕು ಅನ್ಕೊಂಡಿದ್ದೆ. ಅವ್ರು ಇವ್ರು ಹೇಳ್ತಿದ್ರಲ್ಲ ಗೌಡ್ರು ಪಾರ ಮಾಡಿದಾರಂತ, ಸುಮ್ಕೆ ಒಂದ್ 4-5 ಕಟ್ಕೊಂಡಿರ್ಬೇಕು ಇನ್ನೇನಂತ ನಾನ್ ನೋಡ್ತಿದೀನಿ. ಅಬ್ಬಾ ಬಾ ಬಾ ಬಾ, ಎಷ್ಟೊಂದು ಹಸ್ಗಳು ಮೇಂಟೈನ್ ಮಾಡ್ತಿದಾರೆ ಇವರು. 1 2 3 4 5, ಈ ಕಡೆ ಒಂದ್ 10, ಓಹೋ ಒಂದ್ 15-20 ಮೇಲಿದಾವೆ. ಆ ಪರವಾಗಿಲ್ಲ. ಗೌಡ್ರು ಇನ್ನೇನ್ ಮೇಂಟೈನ್ ಮಾಡ್ತಿಲ್ಲ ಅನ್ಸುತ್ತೆ. ಇನ್ನೇನ್ ಗೌಡ್ರು ಸುಮ್ನೆ ನೋಡ್ಕೊಂತಾರೆ, ಅವ್ರ ಮಗ ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ, ಅದಕ್ಕೆ ಹಿಂಗೆ ಒಳ್ಳೆ ಆದಾಯದಲ್ಲಿ ಇರೋದು ನಮ್ ಗೌಡ್ರು. ಹ್ಞೂ, ಯಾಕಲ್ಲ ಪರಮೇಶಿ ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಟ್ಟಲ್ಲೋ, ಯಾಕೋ ಯಾಕೇನಾಯ್ತು? ಆ ಕಣ್ರಂಗಜ್ಜ, ನಾನ್ ಗೌಡ್ರು ಒಂದ್ 5-6 ಹಸ್ಗಳು ಸಾಕೊಂಡಿರ್ಬೇಕು ಆಟೆಯ ಅನ್ಕೊಂಡಿದ್ದೆ ಕಣ್ರಂಗಜು. ಹ್ಞೂ, ಈ ಪಾಟಿ ಹಸ್ಗಳೆಲ್ಲ ಸಾಕೊಂಡು ಮೇಂಟೈನ್ ಮಾಡ್ತಿದಾರಂತ ನನ್ಗೆ ಗೊತ್ತಿರಲ್ಲ ಕಣಜ್ಜ. ಆ ಪರವಾಗಿಲ್ಲ ಕಣಜ್ಜ, ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಗೌಡ್ರು. ಆ ಅವ್ರ ಮಗ ಅನ್ಸುತ್ತಲ್ವಾ ಮೇಂಟೈನ್ ಮಾಡ್ತಿರೋದೆಲ್ಲ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಏ ಹಸ್ಗಳ್ ನೋಡಜ್ಜ, ಹಸ್ಗಳು ಅದೆಷ್ಟ್ ಚೆನ್ನಾಗೈತೆ, ಕೆಸ್ಲುಗಳು ನೋಡುವ. ಆ ಅದ್ ಹೆಂಗ್ ಮೇಂಟೈನ್ ಮಾಡಿದಾರೆ ಎಲ್ಲ ಹಾಲಿಂದ ಹಸ್ಗಳು. ಹ್ಞೂ, ಮೈ ಕಟ್ ನೋಡು, ಒಂದೇ ಒಂದು ಹಸ ಇದಾಗಿಲ್ಲ, ಹೆಂಗ್ ಕಾಣ್ತಿದಾವ್ ನೋಡು. ಅಬಾ ಅಬಾ ಬಾ, ಮೈ ಮೇಲೆ ಕೈ ಇಟ್ರೆ ಹಂಗೆ ಜಾರ್ಕೊಂಡ್ಬಿಡ್ಬೇಕು ಕೈ, ಹಂಗಿದಾವೆ ಹಸ್ಗಳು. ಹ್ಞೂ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಕಣ್ರಂಗಜ್ಜ. ಆ <laughs> ಲೇ ಪರಮೇಶಿ ಪಾಪ, ಒಂದೇ ಒಂದ್ ಮಾತು ಹೇಳ್ತೀನಿ ಕೇಳೋ ಇಲ್ಲಿ. ಹಸ್ಗಳು ಸಾಕ್ತಿವಂತ ಎಲ್ಲಾರು ಸಾಕ್ತಿವಂತಾರ, ಸುಮ್ನೆ ಸಾಕದಲ್ಲ. ಹ್ಞೂ, ಸಾಕಿರೆ ಬಾಯಿ ಮೇಲೆ ಕೈ ಇಟ್ಕೊಂಡು ನೋಡ್ಬೇಕು, ಹಂಗ್ ಸಾಕ್ಬೇಕು. ಹ್ಞೂ, ಆ ಮೂಕ್ ಪ್ರಾಣಿಗಳು ನಮ್ಗೆ ಯಾವತ್ತೂ ಕೂಡ ಏನ್ ಮೋಸ ಮಾಡಲ್ಲ ಕಣಪ್ಪ. ಹ್ಞೂ, ನಾವು ಅವಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವ, ಆದ್ರೆ 10 ಪಟ್ಟು ನಮಗ್ ಚೆನ್ನಾಗಿ ನೋಡ್ಕೊಳ್ತಾವವು. ಹ್ಞೂ, ಏನಂದ್ರೆ ಗೋಮಾತೆ ಮುಂದೆ, ತಾಯಿ ನಮ್ಮ ಅವ್ವ ಮುಂದೆ ದುರಂಕಾರ ಮಾಡಕ್ ಹೋಗ್ಬಾರ್ದು. ಹ್ಞೂ, ನಾವು ಕಷ್ಟಪಟ್ಟು ಅವುಗಳಿಗೆ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಆಯ್ತು, ಅವು ಯಾವತ್ತೂ ಕೂಡ ಸಾಕಿರೋರ್ಗೆ ಮೋಸ ಮಾಡಲ್ಲ ಕಣಪ್ಪ. ಹ್ಞೂ ಹ್ಞೂ, ಹಂಗೆ ಅವು ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಏನು ಇದಂತ ಕಡಿದ್ಯಾ ನೀನು? ಆ ಯಾವತ್ತೂ ಕೂಡ ರೈತರುಗಳಿಗೆ ಮೋಸ ಮಾಡಲ್ಲ ಕಣಪ್ಪ. ಹ್ಞೂ, ಏನಂದ್ರೆ ನೋಡಪ್ಪ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ನಮ್ ಗೌಡ್ರ ಮಗ ಕಣಪ್ಪ. ಹಂಗೆ ನೋಡ್ಕೊಂತಿರೋದು ಅದೆಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದ ನೋಡು ಹೆಂಗೈತೆ. ಹ್ಞೂ, ಏನ್ ಕಡಿಮೆ ಆಗ್ತಾರ ಅನ್ಕೊಂಡಿದ್ಯ? ಹಾಲು ಒಂದೊಂದ್ ಟೈಮಿಗೆ ಬಿಗ್ಗಿಯಾಗಿ ಆಗ್ತಾರ ಕಣಪ್ಪ, ಒಳ್ಳೆ ದುಡ್ಡು ಮಾಡ್ತಿದಾರೆ.
ನಿಜ ಕಣ್ ಬಿಡ್ರಂಗಜ್ಜ. ಹ್ಞೂ, ನನಗ್ ನೋಡಾದ್ಮೇಲೆ ಗೊತ್ತಾಯ್ತು. ನಾನು ಒಂದ್ ಎರಡೆರಡು ಹಸ ಕಟ್ಕೊಂಡ್ಬಿಟ್ಟು ಏನೋ ದೊಡ್ಡದಾಗಿ ಏನೋ ಕೆಲಸ ಮಾಡ್ತೀನಿ ಅನ್ಕೊಂತಿದ್ದೆ. ಹ್ಞೂ, ಇವೆಲ್ಲ ನೋಡ್ ಕಲಿಬೇಕು ನಾವೂನು, ಹೆಂಗ್ ಮೇಂಟೈನ್ ಮಾಡೋದು, ಎಷ್ಟು ಹಸುಗಳು ಎಷ್ಟು ಚೆನ್ನಾಗಿ ಕ್ಲೀನಾಗಿ ನೋಡುದ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದಾರೆ. ಆ ಒಂದೇ ಒಂದ್ ಹಸುಗಳ ಮೇಲೆ ಒಂದೇ ಒಂದ್ ನೊಣ ಕುತ್ಕೊಂತೈತೆ ನೋಡು, ಅದೆಷ್ಟು ಚೆನ್ನಾಗೈತೆ. ಫ್ಯಾನ್ ಗಿನೆಲ್ಲ ಹಾಕ್ಸಿದಾರೆ ನೋಡೋದು ಮೇಲ್ಗಡೆ ಎಲ್ಲ. ಆ ಭಯಂಕರ ಚೆನ್ನಾಗಿ ಮಾಡ್ಸಿದಾರೆ ನೋಡು. ಹ್ಞೂ, ಸಖತ್ತಾಗಿ ಮಾಡ್ಸಿದಾರೆ, ನನಗಂತೂ ಬಲು ಇಷ್ಟ ಆಗೋಯ್ತು. ಹ್ಞೂ ಗೌಡ್ರೆ, ಎಲ್ಲಿ ನಿಮ್ ಮಗ ಕಾಣ್ತಾನೆ ಇಲ್ಲ, ಎತ್ಲಾಗ ಹೋಗಿದಾರ ಏನಪ್ಪ?
ಇಲ್ಲೇ ಎಲ್ಲಾರ ಹೋಗಿರ್ತಾನೆ. ಇನ್ನೇನು ಹಸುಗಳಿಗೆಲ್ಲ ಮೇವು ಹಾಕಿ ಒಂದ್ ಟೈಮು ಇವಾಗ ಮೇವು ಹಾಕಿ ಹೋಗಿದ್ದಾನೆ. ಒಂದ್ ಗಳಿಗೆ ಅವನು ಬೆಳಗ್ಗೆ ಬೇರೆ ಬೇಗ ಎದ್ದೇಳ್ತಾನೆ ನೋಡು, ಒಂದ್ ಗಳಿಗೆ ಮಲ್ಕಂಗಿಲ್ಕಣ್ತಾನೆ, ಇಲ್ಲ ಹಸುಗಳಿಗೆ ಮೇವು ಗೀವು ಕುಯ್ಕೊಂಬರಕ್ ಹೋಗಿರ್ಬೇಕು ಇನ್ನೇನು. ಹ್ಞೂ, ಯಾಕಂದ್ರೆ ಪಾಪ ಅವನು ಎದ್ದಡ್ಕೆಲೆ 4 ಗಂಟೆಗೆ ಎದ್ದು ಬಿಡ್ತಾನೆ ದಿನಾಲು. 4 ಗಂಟೆಗೆ ಎದ್ದು ಹಸುಗಳ್ದೆಲ್ಲ ಈ ಕಸ ಎಲ್ಲ ಬಾಚಾಕ್ಬಿಟ್ಟು ಎಲ್ಲ ನೀರಲ್ಲಿ ಹಸುಗಳಿಗೆ ಒಂದ್ಸಲಿ ತೊಳೆದ್ ಬಿಡ್ತಾನೆ ಚೆನ್ನಾಗಿ. ಹ್ಞೂ, ಮೋಟ್ರು ನೀರಿಂದ ಡೈರೆಕ್ಟು ಇಲ್ಲಿ ಕನೆಕ್ಷನ್ ಇಟ್ಕೊಂಡಿದೀವಿ, ಎಲ್ಲ ಪೈಪ್ ಹಾಕ್ಬಿಟ್ಟು ಹಸುಗಳು ಮೈಯೆಲ್ಲ ತೊಳೆದ್ ಬಿಡ್ತಾನೆ ಚೆನ್ನಾಗಿ. ಒಂದೇ ಒಂದ್ ಸಗಣಿ ಅವೆಲ್ಲ ಇರಬಾರ್ದು ಇಲ್ಲಿ, ಹಂಗ್ ಕ್ಲೀನ್ ಮಾಡ್ಬಿಟ್ಟು ಆಮೇಕಿಂದ ಮಿಷಿನಲ್ಲಿ ಹಾಲು ಕರೆದ್ಬಿಟ್ಟು ಹಾಲು ಹಾಕಿ ಬಂದು ಆದ್ಮೇಲೆನೆ ಒಂದ್ ಗಳಿಗೆ ತಿಂಡಿ ಗಿಂಡಿ ತಿನ್ಕೊಂಡು ಹಸುಗಳಿಗೆ ಮೇವಿಗೆ ಕುಯ್ಕೊಂಬಂದು ಆಮೇಕಿಂದ ಒಂದ್ ಗಳಿಗೆ ಸುಧಾರ್ಸ್ಕೊಂಡ್ಬಿಡ್ತಾನೆ. ಹ್ಞೂ, ಆಮೇಕಿಂದ ತಿರ್ಗಾ ಹಿಂಗೆ ಸಂಜೆ ತಿರ್ಗಾ ಹಸುಗಳು ಕಸ ಎಲ್ಲ ತಿರ್ಗಾ ಬಾಚಾಕ್ಬಿಟ್ಟು ಸಗಣಿ ಎಲ್ಲ ಎತ್ತಿ ಬಾಚಾಕಿ ಎಲ್ಲ ರೆಡಿ ಮಾಡ್ಕೊಂಡು ತಿರ್ಗಾ ಹಾಲು ಕರಿತಾನೆ. ಹ್ಞೂ, ಮಿಷಿನಲ್ಲಿ ಹಾಲು ಕರೆದು ಹಾಲು ಹಾಕ್ ಬರೋದು. ಹ್ಞೂ, ದಿನಾಲು ಹಿಂಗೆ ಕಣಪ್ಪ, ಅವನೇನು ಎಲ್ಲ ಏನು ಹೋಗಕ್ ಹೋಗಲ್ಲ. ಹ್ಞೂ, ಅಪರೂಪ ಅವನು ತಿರ್ಗಾಡೋದು, ನೆಂಟ್ರ ಗಿಂಟ್ರ ಮನೆಗೆ ಹೋಗೋದು.
ಕಣ್ರಿ ಗೌಡ್ರೆ, ಈ ಹಸುಗಳಿಗೆಲ್ಲ ನೀವು ಎಷ್ಟ್ ದಿವಸದಿಂದ ತಗೊಂಬಂದಿರೋದು ಇವೆಲ್ಲ? ಆ ಎಷ್ಟ್ ವರ್ಷದಿಂದ ಸಾಕ್ತಿದ್ದೀರ ನೀವೆಲ್ಲ? ಹಾಲ್ ಕರೆದು ಹಾಲಾಕ್ ಬರೋದು ಇವೆಲ್ಲ ಹೆಂಗೆ, ಎಷ್ಟ್ ದಿವಸದಿಂದ ಮಾಡ್ತಿರೋದು ನೀವು ಮೇಂಟೆನೆನ್ಸ್ ಇವೆಲ್ಲ? ಹ್ಞೂ, ಮೊದ್ಲು ಇಷ್ಟೇ ಹಸುಗಳಿದ್ವಾ?
ಇಲ್ಲ ಕಳ್ಳ ಪರಮೇಶಿ, ಮೊದ್ಲೇನ ಅಷ್ಟೇ ನೀರಿಲ್ಲ, ಈಗ ಒಂದ್ 4-5 ವರ್ಷದಿಂದ ಜಾಸ್ತಿ ಮಾಡ್ಕೊಂಡಿರೋದು ಆಟೆಯ. ಹ್ಞೂ, ಮೊದ್ಲೆಷ್ಟಪ್ಪ ಮನೆಗೆ ಹಾಲಾಗಂಗೆ ಒಂದ್ ಸ್ವಲ್ಪ ಮೊಸರು ಮಜ್ಜಿಗೆಗೆ ಅದಕ್ಕೋಸ್ಕರ ಮಾತ್ರ ಒಂದೆರಡ ಮಾಮೂಲಿ ನಾಟಿ ಹಸ, ಇನ್ನೊಂದು ಒಂದ್ ಎಮ್ಮೆ ಅಷ್ಟು ಇಟ್ಕೊಂಡಿದ್ದು ಅಷ್ಟೇ. ಜಾಸ್ತಿ ಏನು ಹಸುಗಳನ್ನೆಲ್ಲ ಇಟ್ಕೊಂಡಿರಲಿಲ್ಲ. ಆಮೇಕಿಂದ ನಮ್ಮ ಹುಡ್ಗ ಇವ್ ನಮ್ ದೊಡ್ಡವನಿದಾನಲ್ಲಪ್ಪ, ಅವನಿಗೆ ಹಸುಗಳು ಈ ಕುರಿ ಮರಿಗಳು ಇವೆಲ್ಲ ಅಂದ್ರೆ ಬಲು ಇಷ್ಟ ಅವನಿಗೆ, ಪ್ರೀತಿ ಒಂಥರ ಚಿಕ್ಕವನಿಂದಲೂ. ಆದ್ರೂನು ಅವ್ನ್ ಪ್ರೀತಿ ಇದ್ರೂನು ಚೆನ್ನಾಗೆ ಓದ್ತಿದ್ದ, ಚೆನ್ನಾಗಿ ಓದೋ ಡಿಗ್ರಿ ಎಲ್ಲ ಮಾಡಿದಾನಲ್ಲ ಅವನು. ಆಮೇಕಿಂದ ಅವನಿಗೆಲ್ಲ ಹೊರಗಡೆ ಕೆಲ್ಸ ಗಿಲ್ಸಕ್ಕೆಲ್ಲ ಹೋಗ್ಲಿಲ್ಲ, ಇನ್ನೇನ್ ತೋಟ ಹೊಲ ಗದ್ದೆ ಅವೇ ನೋಡ್ಕೊಳೋದಾಯ್ತು. ಆಮೇಕಿಂದ ಅದೇ ಒಂದ್ಸಲಿ ಕೃಷಿ ಇಲಾಖೆಯಿಂದಾನು ಎಲ್ಲ ಒಂದ್ಸಲಿ ಟ್ರೈನಿಂಗ್ ಹೋಗಿದ್ದ ಅವನು. ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬಂದ, ಯಾರ್ಯಾರು ಹಸುಗಳು ಫಾರಂ ಎಲ್ಲ ಮಾಡಿರೋದವೆಲ್ಲ ಹೋಗಿ ನೋಡ್ಕೊಂಬಂದು ಆಮೇಕಿಂದ ನೋಡಪ್ಪ ಅವನು ಹಿಂಗ್ ಮಾಡ್ಬೇಕು ಕಣಪ್ಪ, ಹಿಂಗ್ ಹಿಂಗ್ ಮಾಡ್ತೀನಂತ ಹೇಳ್ದ. ನಾನು ಲೇ ಮಗ, ನಾನು ಕಷ್ಟಪಟ್ಟು ದುಡಿತಿರೋದೆಲ್ಲ ನಿಮ್ಗೆ ಅಲ್ವೆಲ್ಲ. ನೀನು ಕಷ್ಟಪಟ್ಟು ಏನೋ ಒಂದು ಮಾಡ್ತೀನಿ ದುಡಿತೀನಿ ಕಣಪ್ಪ ಅಂತ ಹೇಳಿರೆ ನಾನು ಸಪೋರ್ಟ್ ಮಾಡ್ದಂಗೆ ಇರ್ತೀನಲ್ಲ ಪಾಪ. ನೀನೇನು ಮಾಡ್ತೀಯ ಮಾಡಪ್ಪ, ಭಗವಂತ ಒಳ್ಳೇದು ಮಾಡ್ಲಿ, ಅದಕ್ಕೇನಂತೆ, ನಾನು ಯಾವಾಗಲೂ ನಿನಗೆ ಜೊತೆಲಿ ಇದ್ದೇ ಇರ್ತೀನಂತ ಹೇಳಿ ಮಾಡಿಸ್ದೆ ಪಾಪ. ಇವತ್ತಿನವರೆಗೂ 1 ರೂಪಾಯಿನೂ ಲಾಸ್ ಮಾಡಿಲ್ಲ ಕಣಪ್ಪ. ಹ್ಞೂ, ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾನೆ ನನ್ನ ಮಗ, ಅವನ ಬಗ್ಗೆ ಮಾತಾಡಂಗಿಲ್ಲ ನಾನು.
ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು. ಆ ಗೌಡ್ರೆ, ನನಗೆ ನೀವು ಹಸ್ಗಳು ಸಾಕಿರೋದು ಇವೆಲ್ಲ ಫಾರಂ ನೋಡ್ಬಿಟ್ಟು ನನಗೆ ಸುಮ್ಮನೆ ಅಂತೂ ನಿಂತ್ಕೊಳಕ್ ಆಗ್ತಿಲ್ಲ ಕಣ್ರಿ ಗೌಡ್ರೆ. ಹ್ಞೂ, ನಾನು ಎರಡೆರಡು ಹಸ ಮೇಂಟೈನ್ ಮಾಡ್ಬಿಟ್ಟು ಏನ್ ದೊಡ್ಡದಾಗಿ ಮಾಡಿದೀನಂತ ಬಿಲ್ಡಪ್ ಕೊಟ್ಕೊಳ್ತಿದ್ದೆ. ನಿಮ್ಮನ್ನೆಲ್ಲ ನೋಡಿ ಕಲಿಬೇಕು ನಾನು. ಹ್ಞೂ, ನಾನು ಚೆನ್ನಾಗಿ ಸಾಕ್ಬೇಕಣ್ರಿ ಗೌಡ್ರೆ. ಹ್ಞೂ, ಸುಮ್ಮನೆ ಮನೆ ಮಂತವ ಕೂತ್ಕೊಂಡ್ಬಿಟ್ಟು ಹರಟೆ ಗಿರಟೆ ಹೊಡಿಯೋದಕ್ಕಿಂತ ಹಿಂಗೆಲ್ಲ ಮಾಡಿ ಕಷ್ಟ ಬೀಳ್ಬೇಕು. ಹ್ಞೂ, ಕಷ್ಟಪಟ್ಟು ದುಡಿದ್ರೇನೆ ಹ್ಞೂ ಒಂಥರ ಖುಷಿ ನೆಮ್ಮದಿ.